ಮನವಿ ಕೊಟ್ರಿ, ಏನು ಅವ್ರ ಮನವಿ ತಗೊಂಡ್ರ ಸರ್?
ಯಾವ ಮನವಿ?
DCMಗೆ ಏನೋ ಲೆಟರ್.
ಮನವಿ ಇಲ್ಲ, ಮನವಿ ಯಾವುದು ಕೊಟ್ಟಿಲ್ಲ. ನನ್ನ ಅಭಿವೃದ್ಧಿ ಕೆಲಸದ ಬಗ್ಗೆ ಭೇಟಿ ಹಾಕಿ ಹೋಗಿದ್ದೆ ನಾನು ಸನ್ಮಾನ್ಯ ನಮ್ಮ DkShivakumar ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೋಗಿದ್ದೆ.
ಸರ್, ಈಗ ಪವರ್ ಶೇರಿಂಗು, ಅಧಿಕಾರ ಹಂಚಿಕೆ, ಕೆಲವ್ರನ್ನ ಕೈ ಬಿಡಿ, ಹೊಸ ಬದಲಾವಣೆ ಬಗ್ಗೆ
ಸರ್, ಈಗ ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿದಾರೆ ಸರ್. ಕೆ.ಎನ್. Rajanna ಅವರು
ಹಾಂ
ಏನ್ ಹೇಳ್ತೀರಾ?
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ.
ಇರ ಒಬ್ರು ಕೇಳ್ರ ಮಾರಾರ.
ಅದೇನ್ ಸರ್ ಕ್ರಾಂತಿ ಅನ್ನೋದು?
ನೋಡಿ, ನಾನು ಅವರು ಹಿರಿಯರು, ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ನನಗೂ ಕೂಡ ಜವಾಬ್ದಾರಿ ಇದೆ. ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಜನಿಸಿ ಬಂದಂಥವನು. 50 ವರ್ಷ ನಮ್ಮ ತಂದೆ ತಾಯಿ ಮಗ ಮೂರನೇ ತಲೆಮಾರು ನಾನು ರಾಜಕಾರಣದಲ್ಲಿದ್ದೀನಿ. ನಾವು ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಅವರವ್ರ ವಿಚಾರದಲ್ಲಿ ಅವ್ರು ಏನು ಮಾತಾಡಿರ್ತಾರೆ ಅವರೇ ಅದನ್ನು ಸಮರ್ಥನೆ ಮಾಡ್ಕೋಬೇಕಾಗತ್ತೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ, ಮುಖ್ಯಮಂತ್ರಿಗಳ ಬದಲಾವಣೆ ಇರ್ಬೋದು, ಸಚಿವರ ಬದಲಾವಣೆ ಆಗ್ಬೋದು ಅಂತ ಚರ್ಚೆ ನಡೀತಾ ಇದೆ.
ನೋಡ್ರಿ, ಈ ಹೂವಾಪುವಾಗಳು ಎಲ್ಲಿಂದ ಪ್ರಾರಂಭ ಆಗಿದ್ದಾವೆ, ಯಾರು ಪ್ರಾರಂಭ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಅದು ಏನಾಗೋದು ಆಗೇ ಆಗತ್ತೆ ಅಲ್ವಾ, ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಅದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು. ಆ ವಿಚಾರಗಳೆಲ್ಲ ನಾವು ಮಾತಾಡಿದರೆ ಭಾಳ ಚಿಕ್ಕವರಾಗ್ತೀವಿ. ಅದನ್ನು ಅವ್ರು ಬಿಟ್ಟಿದ್ದು. ಅದು ಏನು ನಿರ್ಧಾರಗಳಾಗಿದ್ದಾವೆ, ಮಾತುಕತೆ ಆಗಿದ್ದಾವೆ, ಅದು ನಮ್ಮ ವರಿಷ್ಠರಿದ್ದಾರೆ, ರಾಹುಲ್ ಗಾಂಧಿಯವರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಅವರೆಲ್ಲ ನಿರ್ಧಾರ ಮಾಡ್ತಾರೆ.
ಡಿಸೆಂಬರ್ ಸರ್ ಬದಲಾವಣೆ ಆದ್ರೆ ನಿಮ್ಗೊಂದು ಅವಕಾಶ ಸಿಕ್ಕರೆ ನೀವು ಒಪ್ಕೊಂತೀರಾ?
ಸರ್, ಬದಲಾವಣೆ ಆಗುತ್ತಾ ಸರ್ ಏನಾದರೂ? ಹಾ
ನೋಡಿ, ಅವಕಾಶ ಸಿಗುತ್ತೋ ಬಿಡುತ್ತೋ ಎರಡನೇದ್ದು. ಅವಕಾಶ ಸಿಗುತ್ತೋ ಅಂಥೇಳಿ ನಾನು ಯಾವುದೂ ಬೆನ್ನತ್ತಿ ಹೋಗೋದಂಥ ಮನುಷ್ಯ ಅಲ್ಲ. ನಾನು ಒಂದು ಪಕ್ಷದಲ್ಲಿ ಶಿಸ್ತು ಬದ್ಧತೆ ಅಂತ ನಡ್ಕೊಂಡು ಬಂದಿದ್ದೀನಿ. ಅದೇ ಶಿಸ್ತು ಬದ್ಧತೆ ಅಂತ ನಾನು ಪಕ್ಷದ ಜೊತೆಗೆ ಯಾವತ್ತೂ ಇರ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ.
ಮನವಿ ಕೊಟ್ರಿ, ಏನು ಅವ್ರ ಮನವಿ ತಗೊಂಡ್ರ ಸರ್?
ಯಾವ ಮನವಿ?
DCMಗೆ ಏನೋ ಲೆಟರ್.
ಮನವಿ ಇಲ್ಲ, ಮನವಿ ಯಾವುದು ಕೊಟ್ಟಿಲ್ಲ. ನನ್ನ ಅಭಿವೃದ್ಧಿ ಕೆಲಸದ ಬಗ್ಗೆ ಭೇಟಿ ಹಾಕಿ ಹೋಗಿದ್ದೆ ನಾನು ಸನ್ಮಾನ್ಯ ನಮ್ಮ DkShivakumar ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೋಗಿದ್ದೆ.
ಸರ್, ಈಗ ಪವರ್ ಶೇರಿಂಗು, ಅಧಿಕಾರ ಹಂಚಿಕೆ, ಕೆಲವ್ರನ್ನ ಕೈ ಬಿಡಿ, ಹೊಸ ಬದಲಾವಣೆ ಬಗ್ಗೆ
ಸರ್, ಈಗ ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿದಾರೆ ಸರ್. ಕೆ.ಎನ್. Rajanna ಅವರು
ಹಾಂ
ಏನ್ ಹೇಳ್ತೀರಾ?
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ.
ಇರ ಒಬ್ರು ಕೇಳ್ರ ಮಾರಾರ.
ಅದೇನ್ ಸರ್ ಕ್ರಾಂತಿ ಅನ್ನೋದು?
ನೋಡಿ, ನಾನು ಅವರು ಹಿರಿಯರು, ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ನನಗೂ ಕೂಡ ಜವಾಬ್ದಾರಿ ಇದೆ. ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಜನಿಸಿ ಬಂದಂಥವನು. 50 ವರ್ಷ ನಮ್ಮ ತಂದೆ ತಾಯಿ ಮಗ ಮೂರನೇ ತಲೆಮಾರು ನಾನು ರಾಜಕಾರಣದಲ್ಲಿದ್ದೀನಿ. ನಾವು ಅವಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಅವರವ್ರ ವಿಚಾರದಲ್ಲಿ ಅವ್ರು ಏನು ಮಾತಾಡಿರ್ತಾರೆ ಅವರೇ ಅದನ್ನು ಸಮರ್ಥನೆ ಮಾಡ್ಕೋಬೇಕಾಗತ್ತೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ, ಮುಖ್ಯಮಂತ್ರಿಗಳ ಬದಲಾವಣೆ ಇರ್ಬೋದು, ಸಚಿವರ ಬದಲಾವಣೆ ಆಗ್ಬೋದು ಅಂತ ಚರ್ಚೆ ನಡೀತಾ ಇದೆ.
ನೋಡ್ರಿ, ಈ ಹೂವಾಪುವಾಗಳು ಎಲ್ಲಿಂದ ಪ್ರಾರಂಭ ಆಗಿದ್ದಾವೆ, ಯಾರು ಪ್ರಾರಂಭ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಅದು ಏನಾಗೋದು ಆಗೇ ಆಗತ್ತೆ ಅಲ್ವಾ, ಯಾರು ಕೂಡ ನಿಲ್ಸೋಕ್ಕಾಗೋದಿಲ್ಲ. ಅದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು. ಆ ವಿಚಾರಗಳೆಲ್ಲ ನಾವು ಮಾತಾಡಿದರೆ ಭಾಳ ಚಿಕ್ಕವರಾಗ್ತೀವಿ. ಅದನ್ನು ಅವ್ರು ಬಿಟ್ಟಿದ್ದು. ಅದು ಏನು ನಿರ್ಧಾರಗಳಾಗಿದ್ದಾವೆ, ಮಾತುಕತೆ ಆಗಿದ್ದಾವೆ, ಅದು ನಮ್ಮ ವರಿಷ್ಠರಿದ್ದಾರೆ, ರಾಹುಲ್ ಗಾಂಧಿಯವರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಅವರೆಲ್ಲ ನಿರ್ಧಾರ ಮಾಡ್ತಾರೆ.
ಡಿಸೆಂಬರ್ ಸರ್ ಬದಲಾವಣೆ ಆದ್ರೆ ನಿಮ್ಗೊಂದು ಅವಕಾಶ ಸಿಕ್ಕರೆ ನೀವು ಒಪ್ಕೊಂತೀರಾ?
ಸರ್, ಬದಲಾವಣೆ ಆಗುತ್ತಾ ಸರ್ ಏನಾದರೂ? ಹಾ.
ನೋಡಿ, ಅವಕಾಶ ಸಿಗುತ್ತೋ ಬಿಡುತ್ತೋ ಎರಡನೇದ್ದು. ಅವಕಾಶ ಸಿಗುತ್ತೋ ಅಂಥೇಳಿ ನಾನು ಯಾವುದೂ ಬೆನ್ನತ್ತಿ ಹೋಗೋದಂಥ ಮನುಷ್ಯ ಅಲ್ಲ. ನಾನು ಒಂದು ಪಕ್ಷದಲ್ಲಿ ಶಿಸ್ತು ಬದ್ಧತೆ ಅಂತ ನಡ್ಕೊಂಡು ಬಂದಿದ್ದೀನಿ. ಅದೇ ಶಿಸ್ತು ಬದ್ಧತೆ ಅಂತ ನಾನು ಪಕ್ಷದ ಜೊತೆಗೆ ಯಾವತ್ತೂ ಇರ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ.